ಇಡೀ ದೇಶ ಜನವರಿ 22ರ ಐತಿಹಾಸಿಕ ದಿನಕ್ಕಾಗಿ ಕಾಯ್ತಾ ಇದೆ. ಕೋಟ್ಯಾಂತರ ಭಕ್ತರು ರಾಮನ ಪ್ರಾಣ ಪ್ರತಿಷ್ಠಾಪನೆಗಾಗಿ ಎದುರು ನೋಡ್ತಾ ಇದ್ದಾರೆ. ಜನವರಿ 23ರ ಬಳಿಕ ರಾಮನ ದರ್ಶನಕ್ಕೆ ನಿತ್ಯವೂ ಲಕ್ಷಾಂತರ ಜನರು ಅಯೋಧ್ಯೆಗೆ ತೆರಳಲಿದ್ದಾರೆ. ಅದರಲ್ಲೂ ಅಯೋಧ್ಯೆಗೆ ತೆರಳುವ ಕನ್ನಡಿಗರಿಗಂತೂ ರಾಮನ ದರ್ಶನ ಜೀವನದಲ್ಲಿ ಎಂದೂ ಮರೆಯೋಕೆ ಆಗದಂತಹ ಕ್ಷಣವಾಗಲಿದೆ. ಉಳಿದೆಲ್ಲ ರಾಜ್ಯದ ಜನರಿಗಿಂತಲೂ ಕನ್ನಡಿಗರಿಗೆ ಅಯೋಧ್ಯೆಯಲ್ಲಿ ರಾಮನ ದರ್ಶನ ನಿಜಕ್ಕೂ ತುಂಬಾ ಸ್ಪೆಷಲ್ ಆಗಿರಲಿದೆ. ಅದಕ್ಕೆ ಕಾರಣ ರಾಮಲಲ್ಲಾನ ಮೂರ್ತಿಯ ನಿರ್ಮಾಣವಾಗಿರೋದು ಕನ್ನಡದ ನೆಲದ ಕಲ್ಲಿನಿಂದಲೇ. ಮೂರ್ತಿಯನ್ನ ಕೆತ್ತನೆ ಮಾಡಿರೋದು ಕೂಡ ಕನ್ನಡಿಗನೇ. ಇವತ್ತಿನ ಈ ಎಪಿಸೋಡ್ನಲ್ಲಿ ರಾಮನ ಮೂರ್ತಿ ಕೆತ್ತಿದ ಕನ್ನಡಿಗನ ಬಗ್ಗೆ ಮತ್ತು ಯಾಕೆ ಇದೇ ಮೂರ್ತಿಯನ್ನ ಪ್ರತಿಷ್ಠಾಪನೆಗೆ ಆಯ್ಕೆ ಮಾಡಲಾಗಿದೆ, ಆಯ್ಕೆ ಪ್ರಕ್ರಿಯೆ ಹೇಗಿತ್ತು, ಮೂರ್ತಿ ಕೆತ್ತನೆ ಎಷ್ಟು ಸವಾಲಿನಿಂದ ಕೂಡಿತ್ತು, ಏನೆಲ್ಲ ಮಾನದಂಡಗಳಿದ್ವು, ಯಾಕೆ ಕನ್ನಡಿಗ ನಿರ್ಮಿಸಿದ ರಾಮಲಲ್ಲಾನಿಗೆ ಪಟ್ಟಾಭಿಷೇಕ ಮಾಡೋಕೆ ನಿರ್ಧರಿಸಲಾಗಿದೆ, ಇವೆಲ್ಲದರ ಬಗ್ಗೆಯೂ ಮಾಹಿತಿ ನೀಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. ಅಯೋಧ್ಯೆಗೆ ಹೋಗಬೇಕು, ರಾಮ ಮಂದಿರಕ್ಕೆ ಭೇಟಿ ನೀಡಬೇಕು, ರಾಮಲಲ್ಲಾನನ್ನ ಕಣ್ತುಂಬಿಕೊಳ್ಬೇಕು ಅನ್ನೋದು ಪ್ರತಿಯೊಬ್ಬ ಹಿಂದೂವಿನ ಕನಸು. ಇದರ ಜೊತೆಗೆ ಅಯೋಧ್ಯೆಗೆ ತೆರಳೋ ಎಲ್ಲ ರಾಜ್ಯಗಳ ಭಕ್ತರ ಮನಸ್ಸಲ್ಲೂ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ನಮ್ಮ ರಾಜ್ಯದ ಯಾವ ವಸ್ತು ರಾಮ ಮಂದಿರ ನಿರ್ಮಾಣದಲ್ಲಿ ಬಳಕೆಯಾಗಿದೆ, ಐತಿಹಾಸಿಕ ದೇಗುಲಕ್ಕೆ ನಮ್ಮ ರಾಜ್ಯದ ಕೊಡುಗೆ ಏನು ಅನ್ನೋ ಭಾವನೆ ಎಲ್ಲರ ಮನಸ್ಸಲ್ಲೂ ಕೂಡ ಇದ್ದೇ ಇರುತ್ತೆ. ದೇಶಾದ್ಯಂತ ಎಲ್ಲ ರಾಜ್ಯಗಳಿಂದಲೂ ಒಂದಲ್ಲ ಒಂದು ಸಾಮಗ್ರಿಯನ್ನ ಮಂದಿರ ನಿರ್ಮಾಣದಲ್ಲಿ ಬಳಸಲಾಗಿದೆ. ಆದರೆ ಈ ವಿಚಾರದಲ್ಲಿ ನಾವು ಕನ್ನಡಿಗರು ಮಾತ್ರ ನಿಜಕ್ಕೂ ಪುಣ್ಯವಂತರು, ಅದೃಷ್ಟವಂತರು. ಯಾಕಂದ್ರೆ ರಾಮ ಮಂದಿರದಲ್ಲಿ ವಿರಾಜಮಾನವಾಗ್ತಿರೋ ರಾಮಲಲ್ಲಾನ ಮೂರ್ತಿ ನಿರ್ಮಾಣಗೊಂಡಿದ್ದೆ ಕನ್ನಡದ ಕಲ್ಲಿನಿಂದ, ಕನ್ನಡಿಗನ ಕೈಯಿಂದ. ಅರುಣ್ ಯೋಗಿರಾಜ್. ಮೈಸೂರು ಮೂಲದ ಅರುಣ್ ಯೋಗಿರಾಜ್ ಭಾರತದ ಅತ್ಯುತ್ತಮ ಶಿಲ್ಪಕಲಾಕಾರರಲ್ಲಿ ಒಬ್ಬರು. ಕಳೆದ ಹಲವು ದಶಕಗಳಿಂದ ಯೋಗಿರಾಜ್ ಕುಟುಂಬ ಮೂರ್ತಿ ವಿನ್ಯಾಸದಲ್ಲಿ ತೊಡಗಿದೆ. ಅರುಣ್ ಅವರ ತಂದೆ ಯೋಗಿರಾಜ್ ಮತ್ತು ತಾತ ಬಸವಣ್ಣ ಶಿಲ್ಪಿ ಕೂಡ ಶಿಲ್ಪಕಲೆಯಲ್ಲೇ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. ಹೀಗಾಗಿ ಮೂರ್ತಿ ಕೆತ್ತನೆ ಅನ್ನೋದು ಅರುಣ್ ಯೋಗಿರಾಜ್ ಅವರಿಗೆ ರಕ್ತದಲ್ಲೇ ಬಂದಂತ ಕಲೆ. 11ನೇ ವಯಸ್ಸಿಗೆ ಅರುಣ್ ಅವರು ಮೂರ್ತಿ ಕೆತ್ತನೆಯನ್ನ ಆರಂಭಿಸಿದ್ರು. MBA ಓದಿದ್ದಂಥ ಅರುಣ್ ಯೋಗಿರಾಜ್ ಕೆಲಕಾಲ ಖಾಸಗಿ ಕಂಪನಿಯೊಂದರಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ರು. ಆದ್ರೆ ಶಿಲ್ಪಕಲೆ ಅನ್ನೋದು ಯೋಗಿರಾಜ್ರನ್ನ ಸೆಳೆಯುತ್ತಲೇ ಇತ್ತು. ರಕ್ತದಲ್ಲೇ ಬಂದಿರೋ ಕಾರಣ ಕಲೆ ನಂಟು ಬಿಟ್ಟಿರೋಕೆ ಹೇಗೆ ಸಾಧ್ಯ ಹೇಳಿ? ತಮ್ಮ ತಂದೆ ಅಜ್ಜ ಮಾಡಿದ ವೃತ್ತಿಯನ್ನ ಅವರು ಮಾಡಿಕೊಟ್ಟ ಮಾರ್ಗವನ್ನ ಮುಂದುವರಿಸಬೇಕು ಅನ್ನೋದು ಅರುಣ್ ಯೋಗಿರಾಜ್ ಅವರ ಅಂತಿಮ ಗುರಿಯಾಗಿತ್ತು. ಆದ್ರೆ ಈ ಉದ್ಯೋಗ ಬಿಟ್ಟು ಶಿಲ್ಪಕಲೆಗೆ ಇಳಿಯೋದು ಅರುಣ್ ಅವರಿಗೆ ಅಷ್ಟೊಂದು ಸುಲಭ ಇರಲಿಲ್ಲ. ಯಾಕಂದ್ರೆ ಫುಲ್ ಟೈಮ್ ಮೂರ್ತಿ ಕೆತ್ತನೆಗೆ ಇಳಿಯೋಕೆ ಅರುಣ್ ತಾಯಿ ಒಪ್ಪಿರಲಿಲ್ಲ. ಆದ್ರೆ ತಂದೆ ಮಗನ ಬೆನ್ನಿಗೆ ನಿಂತು ಪ್ರೋತ್ಸಾಹಿಸಿದ್ರು.
ಅದಕ್ಕೆ ಸರಿಯಾಗಿ 2014ರಲ್ಲಿ ದಕ್ಷಿಣ ಭಾರತದ ಯಂಗ್ ಟ್ಯಾಲೆಂಟ್ ಪ್ರಶಸ್ತಿ ಕೂಡ ಅರುಣ್ ಅವರಿಗೆ ಸಿಕ್ಕಿತ್ತು. ಇದರಿಂದಾಗಿ ತಾಯಿಯನ್ನ ಮನವೊಲಿಸುವಲ್ಲಿ ಅರುಣ್ ಅವರು ಯಶಸ್ವಿಯಾಗಿದ್ರು. ಡೆಸ್ಟಿನಿ ಅನ್ನೋದು ಯಾರನ್ನ ಎಲ್ಲಿಗೆ ತಲುಪಿಸಬೇಕೋ ಅಲ್ಲಿಗೆ ತೆಗೆದುಕೊಂಡು ಹೋಗುತ್ತೆ. ಅದರಂತೆ ಅರುಣ್ ಯೋಗಿರಾಜ್ ಶಿಲ್ಪಕಲೆಯನ್ನೇ ತಮ್ಮ ಪ್ರಮುಖ ಉದ್ಯೋಗವಾಗಿ ಮಾಡಿಕೊಂಡ್ರು. ಪ್ಯಾಷನ್ನನ್ನೇ ಪ್ರೊಫೆಷನ್ ಅನ್ನಾಗಿಸ್ಕೊಂಡ್ರು. ಅರುಣ್ ಯೋಗಿರಾಜ್ ವೃತ್ತಿಗೆ ಟರ್ನಿಂಗ್ ಪಾಯಿಂಟ್ ಕೊಟ್ಟಿದ್ದು ಸ್ವಾತಂತ್ರ್ಯ ಹೋರಾಟಗಾರ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆ. ದೆಹಲಿಯ ಇಂಡಿಯಾ ಗೇಟ್ನಲ್ಲಿ ಅಮರ್ ಜವಾನ್ ಜ್ಯೋತಿ ಬಳಿ ಸ್ಥಾಪನೆ ಮಾಡಲಾಗಿರುವ ಸುಭಾಷ್ ಚಂದ್ರ ಬೋಸ್ರ 30 ಅಡಿ ಎತ್ತರದ ಪ್ರತಿಮೆಯನ್ನು ಕೂಡ ನಿರ್ಮಾಣ ಮಾಡಿರೋದು ಇದೇ ಅರುಣ್ ಯೋಗಿರಾಜ್. ಅವರ ಕಲೆಗೆ ಪ್ರಧಾನಿ ಮೋದಿ ಕೂಡ ಮಾರು ಹೋಗಿದ್ರು. ಪ್ರಧಾನಿ ಮೋದಿಗೂ ಸುಭಾಷ್ ಚಂದ್ರ ಬೋಸ್ರ ಮೂರ್ತಿಯನ್ನ ಉಡುಗೊರೆಯಾಗಿ ನೀಡಿದ್ರು. ಇನ್ನು ಕೇದಾರನಾಥದಲ್ಲಿರುವ 12 ಅಡಿ ಎತ್ತರದ ಆದಿಶಂಕರಾಚಾರ್ಯರ ಪ್ರತಿಮೆಯನ್ನು ಕೂಡ ನಿರ್ಮಾಣ ಮಾಡಿರೋದು ಅರುಣ್ ಯೋಗಿರಾಜ್. ಮೈಸೂರಿನ ಚುಂಚನಕಟ್ಟೆಯಲ್ಲಿರುವಂತಹ 21 ಅಡಿ ಎತ್ತರದ ಹನುಮನ ಪ್ರತಿಮೆ ಕೂಡ ಅರುಣ್ ಯೋಗಿರಾಜ್ ಕೈಯಲ್ಲೇ ಮೂಡಿ ಬಂದಿರೋದು. ಹಾಗೆಯೇ 15 ಅಡಿ ಎತ್ತರದ ಡಾಕ್ಟರ್ BR Ambedkar ಪ್ರತಿಮೆಯನ್ನು ಕೂಡ ಅರುಣ್ ಯೋಗಿರಾಜ್ ಅವರು ನಿರ್ಮಿಸಿದರು. ರಾಮಲಲ್ಲಾ ಮೂರ್ತಿ ಅಂತಿಮ ಆಯ್ಕೆಯಾಗಿದ್ದು ಹೇಗೆ? ಈಗ ಅರುಣ್ ಯೋಗಿರಾಜ್ ನಿರ್ಮಿಸಿರೋ ರಾಮಲಲ್ಲಾ ಮೂರ್ತಿಯನ್ನ ಆಯ್ಕೆ ಮಾಡೋಕೆ ಕಾರಣ ಏನು, ಆಯ್ಕೆ ಪ್ರಕ್ರಿಯೆ ಹೇಗಿತ್ತು ಅನ್ನೋದು ಕೂಡ ತುಂಬಾ ಕುತೂಹಲದ ವಿಚಾರ. ಅಯೋಧ್ಯೆ ರಾಮ ಮಂದಿರಕ್ಕಾಗಿ 51 ಇಂಚು ಎತ್ತರದ ರಾಮಲಲ್ಲಾ ಮೂರ್ತಿ ನಿರ್ಮಾಣಕ್ಕೆ ಟ್ರಸ್ಟ್ ಕರೆ ಕೊಟ್ಟಿತ್ತು. ದೇಶದ ವಿವಿಧ ಮೂರ್ತಿ ವಿನ್ಯಾಸಕಾರರು ರಾಮಲಲ್ಲಾ ಮೂರ್ತಿಯನ್ನ ಸಿದ್ಧಪಡಿಸಿ ಅಯೋಧ್ಯೆಗೆ ಕಳುಹಿಸಿಕೊಟ್ಟಿದ್ರು. ಈ ಪೈಕಿ ಅಂತಿಮ 3 ವಿಗ್ರಹಗಳನ್ನ ಆಯ್ಕೆ ಮಾಡಲಾಗಿತ್ತು. ಈ 3 ವಿಗ್ರಹಗಳ ಪೈಕಿ ಕನ್ನಡಿಗ ಅರುಣ್ ಯೋಗಿರಾಜ್ ನಿರ್ಮಾಣ ಮಾಡಿದ ವಿಗ್ರಹ ಕೂಡ ಇತ್ತು. ಇನ್ನು ಪ್ರಾಣ ಪ್ರತಿಷ್ಠಾಪನೆಯಾಗಲಿರುವ ಮೂರ್ತಿ ಆಯ್ಕೆಗೂ ಒಂದಷ್ಟು ಮಾನದಂಡಗಳಿದ್ವು. ರಾಮಲಲ್ಲಾನ ಮೂರ್ತಿಯು ಕಮಲದ ದಳಗಳನ್ನು ನೆನಪಿಸುವಂತ ಕಣ್ಣುಗಳನ್ನು ಹೊಂದಿರಬೇಕು, ಬೆಳದಿಂಗಳ ಕಾಂತಿಯುತ ಮುಖವನ್ನು ಹೊಂದಿರಬೇಕು, ಮೊಣಕಾಲುಗಳಿಗೆ ವಿಸ್ತರಿಸುವಂತ ಉದ್ದನೆಯ ತೋಳುಗಳಿರಬೇಕು, ಮಂದಹಾಸದಿಂದ ನಗುವಂತ ತುಟಿ ಇರಬೇಕು, ಮಾತನಾಡುವಂತ ಕಣ್ಣುಗಳಿರಬೇಕು, ಅಂತರ್ಗತವಾಗಿ ದೈವಿಕವಾಗಿ ಸೆಳೆಯುವಂತ ಬಾಲರಾಮನ ಮುಖಚರ್ಯೆ ಮೂರ್ತಿಗೆ ಇರಬೇಕಿತ್ತು. ಅಷ್ಟೇ ಅಲ್ಲ, ಕನಿಷ್ಠ 1000 ವರ್ಷಗಳ ಕಾಲ ಬಾಳಿಕೆ ಬರುವಂತ ಮೂರ್ತಿಯಾಗಿರ್ಬೇಕಿತ್ತು. ಇವೆಲ್ಲವನ್ನು ಕೂಡ ಮನಸ್ಸಲ್ಲಿಟ್ಟುಕೊಂಡೇ ಅರುಣ್ ಯೋಗಿರಾಜ್ ಅವರು ಸುಮಾರು 7 ತಿಂಗಳುಗಳ ಕಾಲ ರಾಮಲಲ್ಲಾನ ಮೂರ್ತಿ ನಿರ್ಮಾಣಕ್ಕೆ ಮುಂದಾಗಿದ್ರು. ಮೂರ್ತಿಯನ್ನ ನೋಡಿದ ಕೂಡಲೇ ಜನರಿಗೆ ದೈವತ್ವದ ಭಾವನೆ ಬರಬೇಕು ಅನ್ನೋದು ಅರುಣ್ ಯೋಗಿರಾಜ್ ಅವರ ಗುರಿಯಾಗಿತ್ತು. ಸುಮಾರು 7 ತಿಂಗಳು ಶ್ರದ್ಧೆಯಿಂದ ಭಕ್ತಿಯಿಂದ ಇನ್ಯಾವುದೇ ಕೆತ್ತನೆಗಳನ್ನು ಮಾಡದೆ ರಾಮಲಲ್ಲಾನ ಮೂರ್ತಿ ನಿರ್ಮಾಣದಲ್ಲೇ ಅರುಣ್ ಯೋಗಿರಾಜ್ ಅವರು ತಮ್ಮನ್ನ ತಾವು ಸಮರ್ಪಿಸಿಕೊಂಡಿದ್ರು. 24 ಗಂಟೆಯೂ ಮೂರ್ತಿ ಕೆತ್ತನೆಯಲ್ಲೇ ತೊಡಗಿದ್ರಂತೆ. ವಾರಕ್ಕೆ 2 ದಿನವಷ್ಟೇ ಮನೆಗೆ ಬರ್ತಿದ್ರಂತೆ. ಕೆಲವೊಮ್ಮೆ ವಾರ ಪೂರ್ತಿ ರಾಮಲಲ್ಲಾನ ಮೂರ್ತಿ ಕೆತ್ತನೆ ಮಾಡುವ ಸ್ಥಳದಲ್ಲೇ ಉಳಿದುಕೊಳ್ತಾ ಇದ್ರಂತೆ. ಇಷ್ಟೆಲ್ಲ ಶ್ರಮಪಟ್ಟು 7 ತಿಂಗಳುಗಳ ಕಾಲ ರಾಮಲಲ್ಲಾನ ಮೂರ್ತಿಯನ್ನ ಕೆತ್ತಿ ನಂತರ ಅಯೋಧ್ಯೆಗೆ ಖುದ್ದು ಅರುಣ್ ಯೋಗಿರಾಜ್ ಅವರು ಅದನ್ನ ತೆಗೆದುಕೊಂಡು ಹೋಗಿದ್ರು. ಕೊನೆಗೆ ಒಟ್ಟು 3 ಪುತ್ಥಳಿಗಳನ್ನ ಮುಂದಿಟ್ಕೊಂಡು ಪ್ರಾಣ ಪ್ರತಿಷ್ಠಾಪನೆಯಾಗಲಿರುವ ರಾಮಲಲ್ಲಾ ಮೂರ್ತಿಯ ಆಯ್ಕೆಗೆ ರಾಮ ಮಂದಿರ ಟ್ರಸ್ಟ್ ಮುಂದಾಗಿತ್ತು. ಡಿಸೆಂಬರ್ 29ರಂದು ಒಟ್ಟು 3 ವಿಗ್ರಹಗಳ ಮೇಲೆ ವೋಟಿಂಗ್ ನಡೆಸಲಾಗಿತ್ತು. ಅಂತಿಮವಾಗಿ ಅರುಣ್ ಯೋಗಿರಾಜ್ ನಿರ್ಮಿಸಿದ ರಾಮಲಲ್ಲಾನಿಗೆ ಪಟ್ಟಾಭಿಷೇಕ ಮಾಡಲು ತೀರ್ಮಾನಿಸಲಾಗಿದೆ.
ಕನ್ನಡಿಗ ಕೆತ್ತನೆ ಮಾಡಿದ ರಾಮಲಲ್ಲಾನ ಆಯ್ಕೆಗೆ ಕಾರಣ ಏನು ಅನ್ನೋ ಬಗ್ಗೆಯೂ ರಾಮಮಂದಿರ ಟ್ರಸ್ಟ್ ಸದಸ್ಯರೊಬ್ಬರು ಮಾತನಾಡಿದ್ದು, ರಾಮಲಲ್ಲಾನ ಮೂರ್ತಿ ನಮ್ಮ ಜೊತೆಗೆ ಮಾತನಾಡುವಂತೆಯೇ ಇದೆ, ನೋಡಿದ ಕೂಡಲೇ ಮಂತ್ರ ಮುಗ್ಧರನ್ನಾಗಿಸುತ್ತೆ ಅಂತ ಹೇಳಿದ್ದಾರೆ. ಇನ್ನು 51 ಇಂಚಿನ ರಾಮಲಲ್ಲಾ ವಿಗ್ರಹ ನಿರ್ಮಾಣಕ್ಕಾಗಿ ಅರುಣ್ ಯೋಗಿರಾಜ್ ಅವರು ಬಳಸಿರೋದು ಅತ್ಯಂತ ವಿಶಿಷ್ಟವಾದ ಕೃಷ್ಣ ಶಿಲೆಯನ್ನ. ಮೈಸೂರಿನಲ್ಲಿರುವ ಬುಜ್ಜೇಗೌಡನಪುರ ಅನ್ನೋ ಗ್ರಾಮದಲ್ಲಿದ್ದಂಥ ಕೃಷ್ಣ ಶಿಲೆಯನ್ನ ಕೆತ್ತಿ ರಾಮಲಲ್ಲಾನ ಮೂರ್ತಿಯನ್ನು ನಿರ್ಮಿಸಲಾಗಿದೆ. ನೋಡಿ, ಕನ್ನಡ ನೆಲದ ಕಲ್ಲಿನಿಂದಲೇ ಕನ್ನಡಿಗನ ಕೈಯಲ್ಲೇ ರಾಮಲಲ್ಲಾ ಮೂರ್ತಿ ನಿರ್ಮಾಣವಾಗಿದೆ ಅಂದ್ರೆ ಕನ್ನಡಿಗರ ಪಾಲಿಗೆ ಎಂಥ ಹೆಮ್ಮೆಯ ಸಂಗತಿ ನೋಡಿ. ಆದರೆ ಈ ಖುಷಿಯ ಮಧ್ಯೆಯೂ ಅರುಣ್ ಯೋಗಿರಾಜ್ ಮತ್ತು ಅವರ ಕುಟುಂಬಸ್ಥರಿಗೆ ಒಂದು ನೋವು ಕಾಡ್ತಾ ಇದೆ. ಮಗನ ಈ ಸಾಧನೆಯನ್ನ ನೋಡೋಕೆ ಇಂದು ಅರುಣ್ ಯೋಗಿರಾಜ್ ಅವರ ತಂದೆ ಅವರ ಜೊತೆಗಿಲ್ಲ. ಅರುಣ್ ಯೋಗಿರಾಜ್ ಅವರ ತಂದೆ ತೀರ್ಕೊಂಡಾಗಿದೆ. ತಂದೆ ಇರ್ತಿದ್ರೆ ರಾಮ ಮಂದಿರದಲ್ಲಿ ತಮ್ಮ ಪುತ್ರ ನಿರ್ಮಿಸಿದ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗ್ತಾ ಇದೆ ಅನ್ನೋ ಸುದ್ದಿ ಕೇಳಿ ತುಂಬಾ ಖುಷಿ ಪಡ್ತಾ ಇದ್ರು ಅನ್ನೋದು ಅರುಣ್ ಕುಟುಂಬಸ್ಥರ ಮಾತು. ಆದ್ರೆ ಅರುಣ್ ಯೋಗಿರಾಜ್ರ ಈ ಕಾರ್ಯ ನಿಜಕ್ಕೂ ಇಡೀ ಕರ್ನಾಟಕಕ್ಕೆ ಹೆಮ್ಮೆಯ ವಿಚಾರ. ಜನವರಿ 22ರಂದು ಕರ್ನಾಟಕದ ಕಲ್ಲಿನಿಂದ ಕನ್ನಡಿಗನ ಕೈಯಿಂದ ನಿರ್ಮಾಣವಾದ ರಾಮಲಲ್ಲಾ ಅಯೋಧ್ಯೆಯ ಐತಿಹಾಸಿಕ ರಾಮ ಮಂದಿರದ ಗರ್ಭಗುಡಿಯಲ್ಲಿ ವಿರಾಜಮಾನವಾಗಲಿದ್ದಾನೆ. ಮುಂದೆ ನೀವು ಅಯೋಧ್ಯೆಗೆ ಹೋದಾಗ ನಮ್ಮ ಕನ್ನಡಿಗ ನಿರ್ಮಿಸಿದ ರಾಮಲಲ್ಲಾನ ದರ್ಶನಕ್ಕೆ ಪಾತ್ರರಾಗಲಿದ್ದೀರಿ. ಇದೇ ದೊಡ್ಡ ಖುಷಿಯ ವಿಚಾರ. ಹೀಗಾಗಿ ಅರುಣ್ ಯೋಗಿರಾಜ್ ಅವರ ಶ್ರಮಕ್ಕೆ ಧನ್ಯವಾದ ಹೇಳಲೇಬೇಕು. ಕಾಮೆಂಟ್ಸ್ ಮೂಲಕ ನೀವು ಕೂಡ ಅರುಣ್ ಯೋಗಿರಾಜ್ ಅವರಿಗೆ ಕೃತಜ್ಞತೆ ಸಲ್ಲಿಸಿ. ನಮಸ್ಕಾರ.